ನಮಸ್ಕಾರ ಸ್ನೇಹಿತರೆ, ಇಡೀ ಕೇರಳವೇ ತತ್ತರಿಸಿ ಹೋದಂತ ಒಂದು ಭಯಾನಕ ಘಟನೆ 2017ರಲ್ಲಿ ನಡೀತದೆ. ಮಲಯಾಳಂನ ಖ್ಯಾತ ನಟಿಯೊಬ್ಬರನ್ನ ಅವರದೇ ಕಾರ್ನಲ್ಲಿ ಅಪಹರಿಸಿ ದೌರ್ಜನ್ಯ ಎಸಗಿ ಯಾರೋ ಡಿರೆಕ್ಟರ್ ಒಬ್ಬರ ಮನೆಯ ಮುಂದೆ ಬಿಟ್ಟು ಹೋಗಿದ್ರು. ಈ ಪ್ರಕರಣವೇ ಖ್ಯಾತ ನಟ ದಿಲೀಪ್ ಅವರ ಜೊತೆಗೆ ತಳುಕು ಹಾಕಿಕೊಂಡಿದ್ದಂತಹ ಅಪಹರಣ ಮತ್ತೆ ದೌರ್ಜನ್ಯ ಪ್ರಕರಣ. 2017ರಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂತಹ ಅಪಹರಣ ಮತ್ತೆ ಲೈಂಗಿಕ ದೌರ್ಜನ್ಯ ಪ್ರಕರಣದ ಪ್ರಮುಖ ಆರೋಪಿ ಮಲಯಾಳಂನ ಸೂಪರ್ ಸ್ಟಾರ್ ನಟ ದಿಲೀಪ್ಗೆ ಎರ್ನಾಕುಲಂನ ಜಿಲ್ಲಾ ಮತ್ತೆ ಸೆಷನ್ಸ್ ಕೋರ್ಟ್ನ ಮುಖ್ಯ ನ್ಯಾಯಾಧೀಶೆ ಹನಿ ಎಂ ವರ್ಗೀಸ್ ಅವರು ಡಿಸೆಂಬರ್ 8, 2025ರಂದು ನಿರ್ದೋಷಿ ಎನ್ನುವಂತಹ ತೀರ್ಪನ್ನ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಅನೇಕರ ಮೇಲೆ ಅಪಹರಣ ಮತ್ತೆ ಲೈಂಗಿಕ ದೌರ್ಜನ್ಯದ ಕೇಸ್ಗಳು ದಾಖಲಾಗಿದ್ವು. ಇಡೀ ಪ್ರಕರಣದಲ್ಲಿ ದಿಲೀಪ್ ಅವರನ್ನ ಕೃತ್ಯದ ಮಾಸ್ಟರ್ ಮೈಂಡ್ ಅಂತ ಆರೋಪಿಸಲಾಗಿತ್ತು. ಈಗ ಎರ್ನಾಕುಲಂ ಜಿಲ್ಲಾ ಮತ್ತೆ ಸೆಷನ್ಸ್ ಕೋರ್ಟ್ ದಿಲೀಪ್ ಮೇಲಿನ ಆರೋಪಗಳನ್ನ ಸಾಬೀತು ಮಾಡೋದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಸಾಧ್ಯ ಆಗಿಲ್ಲ, ಹಾಗಾಗಿ ದಿಲೀಪ್ ಅವರು ನಿರ್ದೋಷಿ ಅಂತ ತೀರ್ಪನ್ನ ಕೊಟ್ಟಿದೆ. ಈ ಇಡೀ ಪ್ರಕರಣ ಚಲನಚಿತ್ರ ರಂಗದಲ್ಲಿ, ಕೇರಳದ ಚಲನಚಿತ್ರರಂಗ ಮಾತ್ರ ಅಲ್ಲ, ಇಡೀ ದೇಶದ ಚಲನಚಿತ್ರ ರಂಗದಲ್ಲಿ ಇರುವಂತಹ ಲಿಂಗ ತಾರತಮ್ಯ, ಲೈಂಗಿಕ ದೌರ್ಜನ್ಯ ಮತ್ತೆ ಅಧಿಕಾರದ ಮದ, ಗಂಡಸಿನ ಅಹಂಕಾರವನ್ನ ತೋರಿಸ್ತದೆ. ಬನ್ನಿ ಈ ದಿಲೀಪ್ ಪ್ರಕರಣದ ಬಗ್ಗೆ ಮಾತಾಡೋಣ. ನಾನು CHARAN AIVARNADU. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಫೆಬ್ರವರಿ 17, 2017 ರಾತ್ರಿ ಒಂದು ಘಟನೆ ನಡೀತದೆ. ತ್ರಿಶೂರ್ನಿಂದ ಕೊಚ್ಚಿಗೆ ಹೋಗ್ತಾ ಇದ್ದಂತಹ ಕೇರಳದ ಖ್ಯಾತ ನಟಿಯೊಬ್ಬರ ಗಾಡಿಯನ್ನ ಅಂಗಮಾಲಿಯ ಬಳಿ 6 ಜನರ ಒಂದು ಗುಂಪು ಅಡ್ಡ ಹಾಕಿ ಅಪಹರಣ ಮಾಡ್ತದೆ. ಈ ಗಾಡಿಯನ್ನ ನ್ಯಾಷನಲ್ ಹೈವೇನಲ್ಲಿ ಓಡಿಸುತ್ತಾ ಕಾರಿನೊಳಗಡೆ 2 ಗಂಟೆಗಳ ಕಾಲ ನಟಿಯ ಮೇಲೆ ದೌರ್ಜನ್ಯವನ್ನ ಎಸಗ್ತಾರೆ. ಈ ಕೃತ್ಯವನ್ನ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಳ್ಳುತ್ತಾರೆ. ದೌರ್ಜನ್ಯದ ನಂತರ ಆ ನಟಿಯನ್ನ ಒಬ್ಬ ನಿರ್ದೇಶಕನ ಮನೆಯ ಬಳಿಗೆ ಬಿಟ್ಟು ಹೋಗ್ತಾರೆ. ನಂತರ ಆ ವಿಡಿಯೋವನ್ನು ಬಳಸಿಕೊಂಡು ಆ ನಟಿಯನ್ನ ಬ್ಲಾಕ್ ಮೇಲ್ ಮಾಡ್ತಾರೆ. ಈ ಸಂಗತಿ ಬೆಳಕಿಗೆ ಬಂದಾಗ ಇಡೀ ಕೇರಳ ಬೆಚ್ಚಿ ಬೀಳುತ್ತದೆ. ಸುಶಿಕ್ಷಿತರ ಪ್ರಜ್ಞಾವಂತರ ನಾಡಿನಲ್ಲಿ ಈ ಅಮಾನವೀಯ ನೀಚ ಕೃತ್ಯ ತಲ್ಲಣವನ್ನ ಸೃಷ್ಟಿಸ್ತದೆ. ಈ ಘಟನೆ ನಡೆದ ಮಾರನೇ ದಿನ ಅಂದ್ರೆ ಫೆಬ್ರವರಿ 18, 2017ರಂದು ಆ ನಟಿ ಕೊಚ್ಚಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ದೂರನ್ನ ದಾಖಲಿಸ್ತಾರೆ. ಮುಖ್ಯ ಆರೋಪಿ ಪಲ್ಸರ್ ಸುನಿ ಆಲಿಯಾ ಸುನಿಲ್ ಕುಮಾರ್ ಸೇರಿದಂತೆ 6 ಮಂದಿಯ ಮೇಲೆ ಆರೋಪ ಮಾಡಲಾಗುತ್ತೆ. ದೌರ್ಜನ್ಯ ನಡೆದಾಗ ನಟಿಯ ಕಾರನ್ನ ಓಡಿಸ್ತಾ ಇದ್ದಂತಹ ಡ್ರೈವರ್ ಆರೋಪಿ ನಂಬರ್ 2 ಮಾರ್ಟಿನ್ ಆಂಟನಿ ಮೇಲೆ ಕೂಡ ದೂರು ದಾಖಲಾಗುತ್ತೆ. ತನಿಖೆ ಆರಂಭ ಆಯಿತು. ಕೃತ್ಯದ ವಿಡಿಯೋಗಳು ಮೆಮೊರಿ ಕಾರ್ಡ್ನಲ್ಲಿ ಪತ್ತೆಯಾದವು. ಬ್ಲಾಕ್ ಮೇಲ್ ಮಾಡಿದ್ದು ಕೂಡ ದೃಢ ಆಯಿತು.
ಪಬ್ಲಿಕ್ ಪ್ರಾಸಿಕ್ಯೂಟರ್ IPC section 354, 366, 376D ಮತ್ತೆ IT act ನ ಅಡಿಯಲ್ಲಿ ದೂರನ್ನ ದಾಖಲಿಸ್ತಾರೆ. ಈ ಇಡೀ ಪ್ರಕರಣ ನಡೆದು ಸದ್ದುಗದ್ದಲ ಆರಂಭ ಆದಾಗ ಸೂಪರ್ ಸ್ಟಾರ್ ದಿಲೀಪ್ ಆ ನಟಿಯ ಬೆಂಬಲಕ್ಕೆ ನಿಂತಿದ್ರು. ಹೋರಾಟಗಳು ನಡೆದಾಗ ಅದರಲ್ಲಿ ಬೆಂಬಲವನ್ನ ಕೂಡ ಕೊಟ್ಟಿದ್ರು. ಈ ಹಂತದಲ್ಲಿ ದಿಲೀಪ್ ಅವರು ಆ ನಟಿಯ ಬೆಂಬಲಿಗರಾಗಿ ಕಾಣಿಸಿಕೊಂಡಿದ್ರು. 2017ರ ಏಪ್ರಿಲ್ನಲ್ಲಿ ಪೊಲೀಸರು ಮೊದಲ ಚಾರ್ಜ್ ಶೀಟ್ ಅನ್ನ ದಾಖಲಿಸ್ತಾರೆ. ತನಿಖೆಯಲ್ಲಿ ದೊಡ್ಡ ಷಡ್ಯಂತ್ರದ ಸೂಚನೆ ಕಂಡು ಬರ್ತದೆ. 2017ರ ಜೂನ್ ನಲ್ಲಿ ಪಲ್ಸರ್ ಸುನಿ ಜೈಲಿನಿಂದ ಒಂದು ಪತ್ರವನ್ನ, ರಹಸ್ಯ ಪತ್ರವನ್ನ ಬರೀತಾನೆ. ಯಾರಿಗೆ ಈ ಪತ್ರ ಬರೀತಾನೆ ಅಂದ್ರೆ ಅಲ್ಲಿಯವರೆಗೆ ಆ ನಟಿಗೆ ಬೆಂಬಲವನ್ನ ಕೊಟ್ಟಿದ್ದಂತಹ ಸೂಪರ್ ಸ್ಟಾರ್ ದಿಲೀಪಿಗೆ. ಅದರಲ್ಲಿ ಪಲ್ಸರ್ ಸುನಿ ದಿಲೀಪ್ ರವರನ್ನ ದ್ರೋಹಿ ಎನ್ನುವಂತೆ, ಬಿಟ್ರೇಯಲ್ ಎಂದು ಬರೆದಿದ್ದ. ಹಣದ ಬೇಡಿಕೆಯ ಬಗ್ಗೆ ಕೂಡ ಉಲ್ಲೇಖಿಸಿದ್ದ. ಆಗ ದಿಲೀಪ್ ಹೆಸರು ಸೋಷಿಯಲ್ ಮೀಡಿಯಾದ ತುಂಬಾ ಭಯಂಕರವಾಗಿ ಚರ್ಚೆಗೆ ಒಳಗಾಯಿತು. ಈ ಪ್ರಕರಣದಲ್ಲಿ ಆಗಾಗ್ಲೇ ತನಿಖೆ ನಡೆಸ್ತಾ ಇದ್ದಂತಹ SIT Dilip ಮತ್ತು ನಿರ್ದೇಶಕ ನಾದಿರ್ ಶಾ ಅವರನ್ನ 13 ಗಂಟೆಗಳ ಕಾಲ ವಿಚಾರಣೆ ನಡೆಸ್ತದೆ. ದಿಲೀಪ್ ಮತ್ತು ನಿರ್ದೇಶಕ ಬಾಲಚಂದ್ರ ಕುಮಾರ್ ಅವರ ನಡುವಿನ ಸಂಬಂಧ ಈ ಪ್ರಕರಣಕ್ಕೆ ಮತ್ತೊಂದು ತಿರುವನ್ನ ಕೊಡ್ತದೆ. ಜುಲೈ 10, 2017ರಂದು ದಿಲೀಪ್ ಅವರನ್ನ ಪ್ರಕರಣದ 8ನೇ ಆರೋಪಿ ಎಂದು ಪರಿಗಣಿಸಲಾಯಿತು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಕಾರ ಈ ದಿಲೀಪ್ ಸಂತ್ರಸ್ತ ನಟಿಯ ಮೇಲಿನ ದ್ವೇಷದಿಂದಾಗಿ ಪಲ್ಸರ್ ಸುನಿ ಅಂಡ್ ಗ್ಯಾಂಗ್ ಅನ್ನ ದಾಳಿ ಮಾಡೋದಕ್ಕೆ, ಅವರ ಮೇಲೆ ದಾಳಿಯನ್ನ ನಡೆಸೋದಕ್ಕೆ ಸುಪರಿ ಕೊಟ್ಟು ಅರೇಂಜ್ ಮಾಡಿದ್ದ. ದಿಲೀಪ್ಗೆ ಆ ನಟಿಯ ಮೇಲೆ ಯಾಕೆ ದ್ವೇಷ? ಯಾಕಂದ್ರೆ ಆ ದಿಲೀಪ್ ಸೂಪರ್ ಸ್ಟಾರ್ ನಟಿ ಮಂಜು ವಾರಿಯರ್ ಅವರ ಮಾಜಿ ಗಂಡ. ಮಂಜು ವಾರಿಯರ್ ಮತ್ತೆ ದಿಲೀಪ್ ನಡುವೆ ಡಿವೋರ್ಸ್ ಆಗೋದಕ್ಕೆ ಈ ಸಂತ್ರಸ್ತ ನಟಿಯೇ ಕಾರಣ ಎನ್ನುವ ಕಾರಣದಿಂದಾಗಿ, ದ್ವೇಷದಿಂದಾಗಿ ಸುಪಾರಿ ಕೊಟ್ಟು ಈ ದಾಳಿಯನ್ನ ನಡೆಸಿದ್ರು ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳಿದ್ರು. ಆಮೇಲೆ ದಿಲೀಪ್ನ ಅರೆಸ್ಟ್ ಆಯ್ತು. ಆರೋಪಿ ನಂಬರ್ 8 ಅವರು 83 ದಿನ ಜೈಲ್ನಲ್ಲಿದ್ರು. 2 ಬಾರಿ ಬೇಲ್ ಅಪ್ಲಿಕೇಶನ್ಗೆ ಅವರ ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಗಿತ್ತು. ಕೊನೆಗೆ 2017ರ ಅಕ್ಟೋಬರ್ನಲ್ಲಿ ಕೇರಳ ಹೈಕೋರ್ಟ್ ಬೇಲನ್ನ ದಿಲೀಪ್ ಅವರಿಗೆ ಕೊಡ್ತದೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ದಿಲೀಪ್ ಮತ್ತೆ ಗ್ಯಾಂಗ್ ಮೇಲೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಿದ ಮತ್ತೆ ಸಾಕ್ಷಿ ನಾಶದ ಆರೋಪವನ್ನ ಆಗ ಮಾಡಿದ್ರು. 2018ರಲ್ಲಿ ಎರಡನೇ ಚಾರ್ಜ್ ಶೀಟ್ ದಾಖಲಾಯಿತು. ಈ ಬಾರಿ ದಿಲೀಪ್ ಸೇರಿದಂತೆ 12 ಜನರ ಆರೋಪಿಗಳನ್ನ ಪಟ್ಟಿಯಲ್ಲಿ ಸೇರಿಸಲಾಯಿತು. ದಿಲೀಪ್ ಮಾಜಿ ಪತ್ನಿ ಮಂಜು ವಾರಿಯರ್ ಪ್ರಮುಖ ಸಾಕ್ಷಿಯಾಗಿದ್ರು. ಮಂಜು ವಾರಿಯರು ಈ ಗ್ಯಾಂಗ್ ಕೃತ್ಯವನ್ನು ನಡೆಸಿ ಮಾಡಿದ್ದಂತಹ ವಿಡಿಯೋ ಏನಿತ್ತು ಅದರ ಫೂಟೇಜ್ ಅನ್ನ ಮಂಜು ವಾರಿಯರ್ ಅವರು ಕೇಳಿ ಅರ್ಜಿಯನ್ನ ಹಾಕಿದ್ರು. ಆದ್ರೆ ಆ ಅರ್ಜಿಯನ್ನ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ತಿರಸ್ಕರಿಸಿತ್ತು. 2019ರಲ್ಲಿ ದಿಲೀಪ್ ಈ ಇಡೀ ಕೇಸಿನ ತನಿಖೆಯನ್ನ ಸಿಬಿಐಗೆ ಕೊಡೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಅದನ್ನು ಆ ರಿಕ್ವೆಸ್ಟ್ ಕೂಡ ರಿಜೆಕ್ಟ್ ಆಯಿತು. ಸುಪ್ರೀಂ ಕೋರ್ಟ್ 6 ತಿಂಗಳಲ್ಲಿ ಈ ತನಿಖೆಯನ್ನ ಪೂರ್ಣಗೊಳಿಸೋದಕ್ಕೆ ಆದೇಶವನ್ನ ಕೊಟ್ಟಿತ್ತು. ಆಮೇಲೆ ಕೊರೋನಾ ಬಂತು. ಕೊರೋನಾ ಬಂದಾಗ ಈ ತನಿಖೆ ವಿಳಂಬ ಆಯಿತು. ಆದ್ರೆ ಇಡೀ ಕೃತ್ಯದ ವಿಡಿಯೋ ಇದ್ದಂತಹ ಮೆಮೊರಿ ಕಾರ್ಡ್ ಏನಿತ್ತು ಕೋರ್ಟ್ನ ಬಳಿ, ಅನೇಕ ಬಾರಿ ಆ ಮೆಮೊರಿ ಕಾರ್ಡ್ ಅನ್ನ ಯಾರು ಓಪನ್ ಮಾಡಿರೋದು ಪತ್ತೆಯಾಗಿದೆ. ಸಾಕ್ಷಿಗಳನ್ನ ಪ್ರಭಾವಿಸಿದ ಆರೋಪ ಕೂಡ ದಿಲೀಪ್ ಅವರ ಮೇಲೆ ಆಗ ಮಾಡಲಾಗಿತ್ತು. 2020ರ ಜನವರಿಯಲ್ಲಿ ಮತ್ತೆ ತನಿಖೆ ಆರಂಭ ಆಯಿತು. 261 ಸಾಕ್ಷಿಗಳು, 142 ಆಬ್ಜೆಕ್ಟ್ಗಳ ತನಿಖೆ ಮಾಡಿದ್ರು. ದಿಲೀಪ್ ವಿರುದ್ಧ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಿದ ಮತ್ತೆ ದೌರ್ಜನ್ಯದ ವಿಡಿಯೋವನ್ನ ನಾಶಪಡಿಸಿದ ಮತ್ತು ಸಂತ್ರಸ್ತೆಯ ಬಗ್ಗೆ ಅವಹೇಳನಕಾರಿ ಶೇಮ್ ಮಾಡಿದಂತಹ ಆರೋಪಗಳು ಎದ್ವು. 2022ರಲ್ಲಿ ಹೇಮಾ ಕಮಿಟಿ ರಚನೆಯಾಗಿದ್ದು ನಿಮಗೆ ಗೊತ್ತಿದೆ, ಅದರ ವರದಿ ಬಂತು. ಈ ವರದಿಯಲ್ಲಿ ಚಲನಚಿತ್ರರಂಗದಲ್ಲಿ ಮಹಿಳೆಯರು ಎದುರಿಸಿರುವಂತಹ ಸಮಸ್ಯೆಗಳ ಮೇಲೆ ಬೆಳಕನ್ನ ಚೆಲ್ಲಲಾಗಿತ್ತು. 2024ರಲ್ಲಿ ದಿಲೀಪ್ ವಿರುದ್ಧ ತನಿಖೆಯನ್ನ ನಿಲ್ಲಿಸೋದಕ್ಕೆ ಪ್ರಯತ್ನಿಸಿದ, ಅಂದ್ರೆ ಇಡೀ ತನಿಖೆಯನ್ನ ನಿಲ್ಲಿಸೋದಕ್ಕೆ ದಿಲೀಪ್ ಪ್ರಯತ್ನಿಸಿದ ಆರೋಪಗಳು ಕೇಳಿ ಬಂದವು. 2025ರ ನವೆಂಬರ್ 25ರಂದು ತೀರ್ಪು ವಿಚಾರಣೆ ಪೂರ್ಣಗೊಂಡಿತ್ತು. ಕೊನೆಗೆ ತೀರ್ಪಿನ ದಿನ ಬಂತು, ಡಿಸೆಂಬರ್ 8, 2025. ಎರ್ನಾಕುಲಂ ಕೋರ್ಟ್ನಲ್ಲಿ ಬಿಗಿ ಬಂದೋಬಸ್ತನ್ನ ಹಾಕಲಾಗಿತ್ತು. ಜನ ಜಮಾಯಿಸಿದ್ರು, ಎಲ್ಲರೂ ತೀರ್ಪು ಏನಾಗಿರ್ಬೋದು ಎನ್ನುವ ಕುತೂಹಲದಿಂದ ಕಾಯ್ತಾ ಇದ್ರು. ಬೆಳಿಗ್ಗೆ 10 ಗಂಟೆಗೆ ತೀರ್ಪು ಪ್ರಕಟ ಆಯಿತು. ನ್ಯಾಯಾಧೀಶೆ ಹನಿ ವರ್ಗೀಸ್ ತೀರ್ಪನ್ನು ಕೊಟ್ಟರು. ಆರೋಪಿ ಸಂಖ್ಯೆ 1ರಿಂದ 6, ಅಂದ್ರೆ 6 ಜನ ಆರೋಪಿ, ಅಂದ್ರೆ ಪಲ್ಸರ್ ಸುನಿ, ಮಾರ್ಟಿನ್, ಮಣಿಕಂಡನ್, ವಿಜೇಶ್, ಸಲೀಂ, ಪ್ರದೀಪ್, ಈ 6 ಜನರನ್ನ ಆರೋಪಿಗಳು ಅಂತ ಕೋರ್ಟ್ ತೀರ್ಪನ್ನ ಕೊಡ್ತದೆ. IPC section 120B, 342, 354, 354B, 370D ಮತ್ತೆ IT act ಅಡಿಯಲ್ಲಿ ದೋಷಿಗಳು ಅಂತ ಕೋರ್ಟ್ ತೀರ್ಪನ್ನ ಕೊಡ್ತದೆ. ಡಿಸೆಂಬರ್ 12ಕ್ಕೆ ಶಿಕ್ಷೆ ನಿಗದಿಯಾಗ್ಲಿಕ್ಕೆ ಇದೆ. ಉಳಿದ ಆರೋಪಿಗಳಾದಂತಹ 6ರ ನಂತರದ ಆರೋಪಿಗಳಾದಂತಹ Dileep, Charlie Thomas, Sunil Kumar alias Mestri Sunil ಮತ್ತೆ ಶರತ್ ಅವರನ್ನ ನಿರ್ದೋಷಿಗಳು ಅಂತ ನ್ಯಾಯಾಧೀಶರು ತೀರ್ಪನ್ನ ಕೊಡ್ತಾರೆ. ಈ ಇಡೀ ಪ್ರಕರಣವನ್ನ ದಿಲೀಪ್ ಅವರೇ ನಿಂತು ಮಾಡಿಸಿದ್ದು ಎನ್ನುವ ಆರೋಪವನ್ನ ಸಾಬೀತುಪಡಿಸೋದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿಫಲ ಆಗಿದ್ದಾರೆ ಅಂತ ಕೋರ್ಟ್ ಹೇಳಿ ದಿಲೀಪ್ ಅವರು ನಿರಪರಾಧಿ ಎಂದು ತೀರ್ಪನ್ನ ಕೊಡ್ತದೆ. ಭಯಂಕರ ಭಾವುಕರಾಗಿ ಕಂಬನಿಗಳನ್ನ ಮಿಡಿಯುತ್ತಾ ದಿಲೀಪ್ ಕೋರ್ಟ್ನಿಂದ ಹೊರಗೆ ಬರ್ತಾರೆ, ಮಾಧ್ಯಮಗಳ ಜೊತೆಗೆ ಮಾತನಾಡ್ತಾರೆ. ತೀರ್ಪಿನಲ್ಲಿ ದಿಲೀಪ್ ಅವರು ನಿರ್ದೋಷಿ ಎಂದು ಸಾಬೀತಾದ ಮೇಲೆ ಅವರು ಮೀಡಿಯಾದ ಮುಂದೆ ಹೇಳಿಕೆಗಳನ್ನ ಕೊಡ್ತಾರೆ. ಇದೆಲ್ಲ ನನ್ನ ವಿರುದ್ಧ ಮಾಡಿದಂತಹ ಷಡ್ಯಂತ್ರ ಅಂತ ಅವರು ಹೇಳ್ತಾರೆ. ಇದರ ಹಿಂದೆ ಇರೋದು ನನ್ನ ಮೊದಲ ಪತ್ನಿ ಮಂಜು ವಾರಿಯರ್ ಅಂತ ಅವರು ಆರೋಪವನ್ನ ಮಾಡ್ತಾರೆ. ಮತ್ತೆ ಅವರ ವಕೀಲ ಬಿ ರಾಮನ್ ಪಿಳ್ಳೈ ಅವರು ಇದು ನ್ಯಾಯಕ್ಕೆ ಸಿಕ್ಕಿದ ಗೆಲುವು ಅಂತ ಹೇಳ್ತಾರೆ. ಇನ್ನು ಕೇರಳ ಸರ್ಕಾರ ಏನಿದೆ, ಈ ಇಡೀ ತೀರ್ಪನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗೋದಕ್ಕೆ ತೀರ್ಮಾನಿಸಿದೆ. ಸಂತ್ರಸ್ತೆಗೆ ನ್ಯಾಯ ಸಿಕ್ಕಿಲ್ಲ ಅಂತ ಕೇರಳದ ಕಾನೂನು ಸಚಿವ ಪಿ ರಾಜೀವ್ ಅವರು ಹೇಳ್ತಾ ಇದ್ದಾರೆ. ಅಮ್ಮ ಅಂದ್ರೆ Association of Malayalam Movie Artists, ಇದು ಕೂಡ ನ್ಯಾಯಾಲಯದ ತೀರ್ಪನ್ನ ಗೌರವಿಸ್ತೇವೆ ಅಂತ ಹೇಳಿದೆ. ಸಂತ್ರಸ್ತೆಯ ಪರ ಬೆಂಬಲವನ್ನ ಕೊಟ್ಟು ನಿಂತಿದ್ದಂತಹ ಬೆಂಬಲಿಗರೇನಿದ್ದಾರೆ ಅವರು ಮತ್ತೆ ಮಹಿಳಾ ಸಂಘಟನೆಗಳು ಈ ತೀರ್ಪಿಗೆ ತೀವ್ರವಾದ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ.
എവിടെ സമീപിക്കും? പൈസ കൊടുത്തുള്ള നീതി എനിക്ക് വേണ്ട. എനിക്ക് എവിഡൻസ് സംഭവങ്ങൾ കാണിച്ചുകൊണ്ട് കോടതിയെ തെളിയിച്ചുകൊണ്ടുള്ള നീതി മാത്രമാണ് എനിക്ക് വേണ്ടത്. അതിന്നിവിടെ തോറ്റിരിക്കുന്നു. എനിക്ക് വളരെയധികം വിഷമമുണ്ട്, വളരെയധികം വിഷമമുണ്ട്. പണത്തിനും ലോബികൾക്കും അപ്പുറത്ത് നിന്ന് നീതിപീഠം ജനാധിപത്യത്തിൽ പ്രവർത്തിക്കണം എന്നുള്ളത് തന്നെയാണ് എനിക്ക് പറയാനുള്ളത്. Thank you.
ಖ್ಯಾತ ನಟಿಯರಾದಂತಹ ಪಾರ್ವತಿ ತಿರುವೊತ್ತು, ಆಮೇಲೆ ಚಿನ್ಮಯಿ ಶ್ರೀಪಾದ್ ಮೊದಲಾದವರು ಇದು ನ್ಯಾಯ ಅಲ್ವೇ ಅಲ್ಲ ಅಂತ ತೀರ್ಪನ್ನ ಟೀಕಿಸಿದ್ದಾರೆ. ಇಡೀ ಪ್ರಕರಣ ಏನಿದೆ ಇದು ಕೇರಳ ಸಿನಿಮಾ ರಂಗದಲ್ಲಿ ವಿಮೆನ್ ಇನ್ ಸಿನಿಮಾ ಕಲೆಕ್ಟಿವ್ ಎನ್ನುವಂತಹ, ಅಂದ್ರೆ WCC ಎನ್ನುವಂತಹ ಸಂಸ್ಥೆಯ ರಚನೆಗೆ ಕಾರಣ ಆಗ್ತದೆ. ಇನ್ನು ಹೇಮಾ ಕಮಿಟಿ ವರದಿ ಕೂಡ ಬಂದಿತ್ತು. ಆಗ ಇಡೀ ಚಿತ್ರರಂಗದಲ್ಲಿದ್ದಂತಹ ಲಿಂಗ ತಾರತಮ್ಯದ ಬಗ್ಗೆ, ದೌರ್ಜನ್ಯದ ಬಗ್ಗೆ ಆ ವರದಿ ಬೆಳಕನ್ನ ಚೆಲ್ಲಿತ್ತು. ಇದು ಚಿತ್ರರಂಗದಲ್ಲಿ ಲಿಂಗ ಸೂಕ್ಷ್ಮತೆಯ ಬಗ್ಗೆ ಜಾಗೃತಗೊಳ್ಳುವಂತೆ ಮತ್ತೆ ದೂರು ನೀಡೋದಕ್ಕೆ ಒಂದು ವ್ಯವಸ್ಥೆಯನ್ನ ತರೋದಕ್ಕೆ ಕಾರಣ ಆಗಿತ್ತು. ನಿಜವಾಗಿಯೂ ಈ ತೀರ್ಪು ಎಷ್ಟರ ಮಟ್ಟಿಗೆ ಸರಿ ಇದೆ ಎನ್ನುವ ಪ್ರಶ್ನೆಗಳು ಎದ್ದಿವೆ. ತೀರ್ಪಿನ ವಿರುದ್ಧ ವ್ಯಾಪಕ ಆಕ್ರೋಶ ಕೇರಳದಲ್ಲಿ ವ್ಯಕ್ತ ಆಗಿದೆ. ದುಡ್ಡು ಕೊಟ್ರೆ ಹೇಗೆ ಬೇಕಾದ್ರೂ ತೀರ್ಪು ಬರ್ತದೆ ಎನ್ನುವ ಟೀಕೆಗಳು ಬರ್ತಾ ಇದ್ದಾವೆ. ಈ ಇಡೀ ಪ್ರಕರಣದ ನಂತರ ನಮ್ಮಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ಒಂದು, ತನಿಖೆಯ ಆರಂಭದಲ್ಲಿ ದಿಲೀಪ್ ಅವರನ್ನ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪಿಸಿದ್ದ 28 ಸಾಕ್ಷಿಗಳು ಕೋರ್ಟ್ನಲ್ಲಿ ತಮ್ಮ ಹೇಳಿಕೆಯನ್ನ ಹಿಂಪಡೆದು ನಮಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇದು ಹೇಗೆ? ಇನ್ನು ಎರಡು, ನಟಿ ಬಾಮಾ, ಸಿದ್ದಿಕ್, ಬಿಂದು ಪಣಿಕರ್ ಮುಂತಾದವರು ಆರಂಭದಲ್ಲಿ ದಿಲೀಪ್ ಅವರ ಕೋಪ, ಬೆದರಿಕೆಗಳ ಬಗ್ಗೆ ಎಲ್ಲ ಮಾತನಾಡಿದ್ರು. ನಂತರ ಇಡೀ ಪ್ರಕರಣದಿಂದ ಅವರು ಹಿಂದೆ ಸರಿದಿದ್ದಾರೆ. ಮೂರು, ಸಾಗರ್ ವಿನ್ಸೆಂಟ್ ಅವರು ಪಲ್ಸರ್ ಸುನಿ ಏನಿದ್ದಾನೆ ಅವನು ದಿಲೀಪ್ ಅವರ ಮನೆಗೆ ಪಾರ್ಸೆಲ್ ಅನ್ನ ಕಳಿಸಿದ್ದನ್ನ ದೃಢಪಡಿಸಿದ್ರು. ನಂತರ ತಮ್ಮ ಹೇಳಿಕೆಯನ್ನೇ ಅವರು ನಿರಾಕರಿಸಿದ್ರು. ನಾಲ್ಕು, ದಾಳಿಯ ವಿಡಿಯೋ ಏನಿತ್ತು, ಅಂದ್ರೆ ಅಪಹರಣ ಮಾಡಿ ದೌರ್ಜನ್ಯ ಎಸಗಿದ ವಿಡಿಯೋ ಏನಿತ್ತು, ಅದು ಇದ್ದಂತಹ ಮೆಮೊರಿ ಕಾರ್ಡ್ ಅನ್ನ ನ್ಯಾಯಾಲಯದ ಅಧೀನದಲ್ಲೇ ಇರುವಾಗಲೇ ಅನಧಿಕೃತವಾಗಿ ಹಲವು ಬಾರಿ ಓಪನ್ ಮಾಡಿ ಅದನ್ನ ನೋಡಲಾಗಿತ್ತು, ಯೂಸ್ ಮಾಡಲಾಗಿತ್ತು. ಇದರ ಬಗ್ಗೆ 2020ರಲ್ಲಿ ವರದಿ ಸಲ್ಲಿಸಲಾಗಿತ್ತು. ಆದ್ರೆ ಅದನ್ನ ಸರಿಯಾಗಿ ತನಿಖೆ ಮಾಡಿಲ್ಲ. ಹೆಚ್ಚುವರಿಯಾಗಿ ಸಾಕ್ಷ್ಯಗಳ ನಾಶದ ಆರೋಪ ಕೂಡ ತೀರ್ಪಿನಲ್ಲಿ ಪರಿಗಣಿಸಲಾಗಿಲ್ಲ. ಇನ್ನು ಐದು, ನ್ಯಾಯಾಧೀಶರು ಏನಿದ್ದಾರೆ ಹನಿ ಎಂ ವರ್ಗೀಸ್ ಅವರ ನಡವಳಿಕೆಯ ಬಗ್ಗೆ ಗಂಭೀರವಾದ ಆರೋಪಗಳಿದ್ದಾವೆ. ಆರೋಪಿಗಳಿಗೆ ಅವರು ಸಹಾಯ ಮಾಡಿದ್ದಾರೆ, ನೆರವು ಮಾಡಿದ್ದಾರೆ ಎನ್ನುವ ಆರೋಪ ಇದೆ. ಇದನ್ನ ವಿರೋಧಿಸಿ ಇಬ್ಬರು ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ರಾಜೀನಾಮೆಯನ್ನು ಕೊಟ್ಟಿದ್ರು. ಅಲ್ಲದೆ ಈ ನ್ಯಾಯಾಧೀಶೆಯ ಗಂಡನ ಮೇಲೆ ಭ್ರಷ್ಟಾಚಾರದ ಆರೋಪ ಕೂಡ ಕೇಳಿ ಬಂದಿದ್ವು. ಇನ್ನು ಆರು, ಪಲ್ಸರ್ ಸುನಿ ಜೈಲಿನಿಂದ ದಿಲೀಪ್ಗೆ ಒಂದು ಲೆಟರ್ ಅನ್ನ ಬರೆದಿದ್ದ. ಇನ್ನು ಆ ಲೆಟರು ಮತ್ತೆ ಸಂತ್ರಸ್ತೆಯ ಮೇಲೆ ದಿಲೀಪ್ ಹೊಂದಿದ್ದಂತಹ ದ್ವೇಷ ಏನಿದೆ ಅದಕ್ಕೆ ಸಾಕ್ಷಿಗಳು ಕೂಡ ಇದ್ವು. ಇವೆಲ್ಲ ಎಲ್ಲಿ ಹೋದ್ವು? ಮೆಮೊರಿ ಕಾರ್ಡ್ ಅನ್ನ ನ್ಯಾಯಾಲಯದ ಕೈಯಲ್ಲಿ ಇರುವಾಗಲೇ ಯಾಕೆ ಯಾರೋ ಅದರ ಆಕ್ಸೆಸ್ ಅನ್ನ ತಗೊಂಡಿದ್ರು, ಯಾಕೆ? ಇನ್ನು ಆ ವಿಡಿಯೋ ಎಲ್ಲಿದೆ? ಇಂತಹ ಪ್ರಶ್ನೆಗಳು ನಮ್ಮ ಮುಂದಿವೆ. ಹೀಗಾಗಿ ಹಣದಿಂದ ನ್ಯಾಯಾಲಯವನ್ನ ಖರೀದಿಸಬಹುದಾ ಎನ್ನುವ ಪ್ರಶ್ನೆ ಈಗ ಕೇರಳದಲ್ಲಿ ಎದ್ದಿದೆ, ಇಡೀ ಇಂಡಿಯಾದಲ್ಲೇ ಎದ್ದಿದೆ. ದಿಲೀಪ್ ಅವರನ್ನ ಸಮರ್ಥಿಸಿಕೊಂಡು ರಾಹುಲ್ ಈಶ್ವರ್ನಂತಹ ಮೀಡಿಯಾ ಕ್ರಿಂಜ್ಗಳು ಏನೇನೋ ಹುಚ್ಚಾಟಗಳನ್ನ ಆಡಿದ್ರು. ಈ ಎಲ್ಲದರ ಮಧ್ಯೆ ನ್ಯಾಯವನ್ನ ದುಡ್ಡಿನಿಂದ ಖರೀದಿಸಬಹುದೇ ಎನ್ನುವ ಪ್ರಶ್ನೆ ಗಟ್ಟಿಯಾಗಿ ಈ ಪ್ರಕರಣದಲ್ಲಿ ಉಳ್ಕೊಳ್ಳುತ್ತದೆ.